ನಾಮಫಲಕಗಳಲ್ಲಿ ಶೇ.
ಇಲ್ಲ ಸರ್, ಈ ದಿನ ಪುರಸಭೆಗೆ
60 ರಷ್ಟು ಕನ್ನಡ ಅಕ್ಷರಗಳ ಬಳಕೆ ಕಡ್ಡಾಯವಾಗಿ ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಪ್ರಜಾವೇದಿಕೆ ಕಾರ್ಯಕರ್ತರು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಪೊಲೀಸ್ ಇಲಾಖೆಗೆ ಎಲ್ಲ ಮನವಿ ಕೊಟ್ಟಿದ್ದೀವಿ. ಅದೇ ರೀತಿ ನಿಮ್ಮಲ್ಲಿ ಅಲ್ಲಿ ಬಂದು ಒಂದು ಮನವಿ ಏನಂದರೆ, ಈ ಖಾಸಗಿ ಶಾಲೆಗಳು ಸರಿಯಾದ ಕನ್ನಡದ ಬೋರ್ಡ್ಗಳನ್ನ ದೊಡ್ಡ ದೊಡ್ಡದಾಗಿ ಇಂಗ್ಲೀಷ್ ಬೋರ್ಡ್ಗಳಿರ್ತವೆ, ಕನ್ನಡ ಬೋರ್ಡ್ಗಳಿರ್ತವೆ.
ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಜಾವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಮಂಜುನಾಥ್ ಗೌಡ ಮಾತನಾಡಿ, ಆದೇಶಿಸಿ ಕಾರ್ಯರೂಪಕ್ಕೆ ತರುವಂತೆ ಒತ್ತಾಯಿಸಿದರು.
60% ಕನ್ನಡ ಬೋರ್ಡ್ ಇರಲೇಬೇಕು ಕಡ್ಡಾಯವಾಗಿ, ಕಡ್ಡಾಯವಾಗಿ ಇರಲೇಬೇಕು.
ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದವರು, ಹೊರ ರಾಜ್ಯದಿಂದ ಇಲ್ಲಿಗೆ ಬಂದು ಬದುಕು ಕಟ್ಟಿಕೊಂಡಿರುವವರನ್ನು ನಾವು ಕನ್ನಡಿಗರೇ ಎಂದು ಭಾವಿಸಿದ್ದೇವೆ.
ಇಲ್ಲದೆ ಅಂತವನ್ನ ನಾವು ಅಂಥ ಶಾಲೆಗಳ ಮೇಲೆ ನಾವು ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕೋದು, ಇಲ್ಲ ಮುಸುಕು ಬಳಿಯೋದು, ಇಲ್ಲ ಕಲ್ಲು ಹೊಡೆಯೋದು, ಈ ಥರ ಆಗೋ ಬಟ್ಟೆಗಳು ಬೇಡ ಅಂತೇಳಿ ಫಸ್ಟೇ ಮುನ್ನೆಚ್ಚರಿಕೆ ಕ್ರಮವಾಗಿ ನಮಗೆ ನಮ್ಮ DO
ಕನ್ನಡ ನೆಲದಲ್ಲಿ ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯ. ಹಾಗಾಗಿ ಅನ್ನ ಕೊಡುವ ಈ ನೆಲದ ನಿಯಮ ಪಾಲನೆ ಮಾಡಬೇಕಾಗಿರುವುದು ಪ್ರತಿಯೊಬ್ಬರ ಕರ್ತವ್ಯವಾಗಬೇಕು ಎಂದರು.
ಇವರಿಗೆ ಮನವಿ ಕೊಡೋಣ.
ಕನ್ನಡ ನಾಡು, ನುಡಿ, ನೆಲ, ಜಲ, ಗಡಿಯ ರಕ್ಷಣೆಗಾಗಿ ಹೋರಾಟವಾಗಿದೆ ಎಂದು ಹೇಳಿದರು.
ಅವರು ನೀವೇನಾದ್ರೂ ಅವ್ರಿಗೆ ಶಿಕ್ಷಣಾಧಿಕಾರಿಗಳಿಂದ ಒಂದು ನೋಟಿಸ್ ಸರ್ವೆ ಮಾಡಿ, ಆಮೇಲೆ ಈ ಶಾಲಾ ಬಸ್ಗಳು ಇರ್ತವೆ, ಬರೀ ಇಂಗ್ಲೀಷಲ್ಲೇ ಇರ್ತವೆ, ಕನ್ನಡನ ಸರಿಯಾಗಿ ಬಳಸೋದೇ ಇಲ್ಲ.
ನಿಯೋಗದಲ್ಲಿ ಕರ್ನಾಟಕ ಪ್ರಜಾವೇದಿಕೆ ತಾಲೂಕು ಅಧ್ಯಕ್ಷ ಪ್ರಸನ್ನಕುಮಾರ್, ಕೇಶವ್ ಗೌಡ, ಜಯರಾಮ್, ಸುರೇಶ್ ಕುಮಾರ್, ಚಂದ್ರು, ಆನಂದ್ ಯಾದವ್, ಮಣಿ, ಶಿವಕುಮಾರ್, ಮೆಕ್ಯಾನಿಕ್ ರಮೇಶ್ ಆದಿ ಇದ್ರು.
ಅಂಥ ಶಾಲೆಗಳಲ್ಲಿ ನೀವು ಕ್ರಮ ತಗೊಂಡು ಅವರಿಗೆ ನೀವು ಎಚ್ಚರಿಕೆ ನಿರ್ದೇಶನ ಕೊಡಬೇಕು ಅಂತೇಳಿ ಒಂದು ಮನವಿ ಕೊಡ್ತಾರೆ.
ಕರ್ನಾಟಕ ಪ್ರಜಾವೇದಿಕೆ ಹೋರಾಟಕ್ಕೆ, ಕರ್ನಾಟಕ ಪ್ರಜಾವೇದಿಕೆ ಹೋರಾಟಕ್ಕೆ, ರಾಜ್ಯಾಧ್ಯಕ್ಷರಾದ ಮಂಜುನಾಥ ಗೌಡರ ಹೋರಾಟಕ್ಕೆ. ಕನ್ನಡ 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 ಕನ್ನಡ.
ಬನ್ನಿ ನಮ್ಮ ಸಂಗಡ.